ಇತ್ತ ಹಾಸನದಲ್ಲಿ ಚುನಾವಣಾ ರಣಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇಂದು ಬೆಳಗ್ಗೆಯೇ ಮತಬೇಟೆಗೆ Prajwal Revanna ಮುಂದಾಗಿದ್ದಾರೆ. ಹಾಸನದಲ್ಲಿ ಇಂದು ಬೆಳಗ್ಗಿನಿಂದಲೇ ಮತಬೇಟೆಗೆ Prajwal Revanna ಮುಂದಾಗಿದ್ದಾರೆ. ಹಾಸನ ತಾಲೂಕಿನ ನಂಜದೇವರ ಕಾವಲಿನಲ್ಲಿ ಮತಬೇಟೆ ನಡೆಸಿದ್ದಾರೆ. ನಂಜುಂಡೇಶ್ವರನ ಅಡ್ಡ ಪಲ್ಲಕ್ಕಿಯನ್ನ ಹೊತ್ತು Prajwal Revanna ಗ್ರಾಮದಲ್ಲಿ ಸಾಗಿದ್ದಾರೆ. ಇನ್ನು ಸಂಸದ ಪ್ರಜ್ವಲ್ ರೇವಣ್ಣಗೆ ಹಾಸನ ಶಾಸಕ ಸ್ವರೂಪ್ ಪ್ರಕಾಶ್ ಕೂಡ ಸಾಥ್ ಕೊಟ್ಟಿದ್ದಾರೆ. ನಂಜುಂಡೇಶ್ವರನ ಆಶೀರ್ವಾದವನ್ನ ಪಡೆದುಕೊಂಡು ಜನರ ಜೊತೆಯಲ್ಲಿ Prajwal Revanna ಬೆರೆತಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸಾರ್ವಜನಿಕರ ಜೊತೆಯಲ್ಲೂ ಕೂಡ ಅವರು ಬೆರೆತಿದ್ದಾರೆ. ಅದೇ ರೀತಿಯಾಗಿ ಅಡ್ಡ ಪಲ್ಲಕ್ಕಿಯನ್ನ ಕೂಡ ಅವರು ಹೊರುವಂತಹ ಕೆಲಸವನ್ನ ಮಾಡಿದ್ರು. ಇಂದು ಬೆಳ್ಳಂಬೆಳಗ್ಗೆ ಅವರು ಮತಬೇಟೆಗೆ Prajwal Revanna ಅವರು ಮುಂದಾಗಿದ್ದಾರೆ. ಹಾಸನ ತಾಲೂಕಿನ ನಂಜದೇವರ ಕಾವಲಿನಲ್ಲಿ ಮತಬೇಟೆಯನ್ನ ನಡೆಸಿದ್ರು. ನಂಜುಂಡೇಶ್ವರನ ಅಡ್ಡ ಪಲ್ಲಕ್ಕಿಯನ್ನ ಹೊತ್ತು ಗ್ರಾಮದಲ್ಲೂ ಕೂಡ Prajwal Revanna ಸಾಗಿದ್ದಾರೆ. ಅದೇ ರೀತಿಯಾಗಿ ಕೆಲವು ಪೂಜೆ ಪುನಸ್ಕಾರದಲ್ಲೂ ಕೂಡ ಅವರು ಭಾಗಿಯಾಗಿದ್ರು. ಅದಾದ ಬಳಿಕ ನಂಜುಂಡೇಶ್ವರನ ಅಡ್ಡ ಪಲ್ಲಕ್ಕಿಯನ್ನ ಹೊತ್ತು ಗ್ರಾಮದಲ್ಲಿ ಸಾಗಿ ಗ್ರಾಮಸ್ಥರ ಜೊತೆಯಲ್ಲಿ ಬೆರೆಯುವಂತಹ ಕೆಲಸವನ್ನ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್ ಕೂಡ ಸಾಥ್ ಕೊಟ್ಟರು. ನಂಜುಂಡೇಶ್ವರನ ಆಶೀರ್ವಾದವನ್ನ ಪಡೆದುಕೊಂಡು ಜನರ ಜೊತೆಯಲ್ಲಿ Prajwal Revanna ಬೆರೆತಿದ್ದಾರೆ. ಇನ್ನು ಅದೇ ರೀತಿಯಾಗಿ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಜನರಿಗೆ ಸಿಹಿ ಹಂಚುವಂತಹ ಒಂದು ಕೆಲಸವನ್ನ ಕೂಡ ಮಾಡಿದ್ರು. ಅದೇ ರೀತಿಯಾಗಿ ಕಾರ್ಯಕರ್ತರ ಜೊತೆಯಲ್ಲಿ ಬೆರೆತು ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಮನೆ ಮನೆಗೆ ತೆರಳಿ ಜನರ ಮನವೊಲಿಸಬೇಕು ಅಂತ ಕಾರ್ಯಕರ್ತರಿಗೆ ಕರೆ ಕೂಡ ಕೊಟ್ಟರು. ಅದೇ ರೀತಿಯಾಗಿ ಬಿಜೆಪಿ ಜೊತೆಯಲ್ಲಿ ಮೈತ್ರಿ ಆಗ್ತಾ ಇದೆ, ಹೀಗಾಗಿ ಮೈತ್ರಿ ಧರ್ಮವನ್ನ ಕೂಡ ಕಾಪಾಡಿಕೊಂಡು ಹೋಗಬೇಕಾಗತ್ತೆ. ಹೀಗಾಗಿ ಮೈತ್ರಿಯ ಮತಗಳನ್ನ ಕೂಡ ಸೆಳಿಬೇಕು. ಅದೇ ರೀತಿಯಾಗಿ ಮೈತ್ರಿ ಪಕ್ಷದ ಕಾರ್ಯಕರ್ತರ ಜೊತೆಯಲ್ಲೂ ಕೂಡ ಸರಿಯಾಗಿ ಬೆರೆತು ಅವರ ಜೊತೆಯಲ್ಲಿ ಸೇರಿ ಪ್ರಚಾರ ಕಾರ್ಯದಲ್ಲಿ ತೊಡಗುವಂತೆ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, Prajwal Revanna ಸಾರ್ವಜನಿಕರ ಜೊತೆಯಲ್ಲಿ ಬೆರೆತಿದ್ದಾರೆ. ಅದೇ ರೀತಿಯಾಗಿ ಕಾರ್ಯಕರ್ತರ ಜೊತೆಯಲ್ಲಿ ಹಾಗೂ ಸಾರ್ವಜನಿಕರ ಜೊತೆಯಲ್ಲೂ ಕೂಡ ಇವತ್ತು ಸಂವಾದವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಲೋಕಸಭೆ ಚುನಾವಣೆಗೆ ತಮ್ಮನ್ನ ಬೆಂಬಲಿಸಿ ಮತ ನೀಡಿ ಗೆಲ್ಲಿಸಬೇಕು ಅಂತ ಸಾರ್ವಜನಿಕರಲ್ಲಿ, ಪ್ರಜೆಗಳಲ್ಲಿ ಕೇಳಿಕೊಳ್ಳುವಂತಹ ಒಂದು ಕೆಲಸವನ್ನ ಕೂಡ ಮಾಡಿದ್ದಾರೆ.